ಬಲ್ಲೋಟ ಫ್ಯಾಕ್ಟರಿ ಸ್ಥಾಪನೆ ವಿರೋಧಿಸಿ ಕೊಪ್ಪಳ ಬಂದ್. ಕೊಪ್ಪಳದಲ್ಲಿ ಸ್ಟೀಲ್ ಫ್ಯಾಕ್ಟರಿ ಸ್ಥಾಪನೆಗೆ ರಾಜ್ಯ ಸರ್ಕಾರ ಅವಕಾಶ ಕೊಟ್ಟಿರುವಂಥ ವಿಚಾರವಾಗಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಕಾರಣವಾಗಿದೆ. ಕೊಪ್ಪಳದ ಬಳಿ ಬಲ್ಲೋಟ ಸ್ಟೀಲ್ ಕಾರ್ಖಾನೆಗೆ ಸ್ಥಳೀಯರಿಂದ ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗಿದೆ. ಕೊಪ್ಪಳ ಬಂದ್ ಹೋರಾಟಕ್ಕೆ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಸಾಥ್ ಕೊಟ್ಟಿದ್ದಾರೆ. ಬಹಿರಂಗ ಸಭೆಯಲ್ಲಿ ಗವಿಮಠ ಶ್ರೀಗಳ ಕಣ್ಣೀರು ಇಟ್ಟಿದ್ದಾರೆ. ಎಂಎಸ್ಪಿಎಲ್ ಕಾರ್ಖಾನೆಯಿಂದ ಕೊಪ್ಪಳ ಸುತ್ತಮುತ್ತಲಿನ ಪರಿಸರ ಹಾಳಾಗುತ್ತಿದೆ. ಇದರಿಂದ ಜನ ಜಾನುವಾರುಗಳು ಈ ವಿಷ ಮಾಲಿನ್ಯದಿಂದ ಕೊಪ್ಪಳ ನಗರದ ಜನರು ಅಸ್ತವ್ಯಸ್ತಗೊಳ್ಳುತ್ತಾರೆ. ನಮಗೆ ಈ ಫ್ಯಾಕ್ಟರಿ ಬೇಡ ಅಂತ ಹೇಳಿ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಬಹಿರಂಗ ಸಭೆಯಲ್ಲಿ ಕಣ್ಣೀರಿಟ್ಟರು. ಕೊಪ್ಪಳ ತಾಲೂಕು ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವಂತಹ ಪ್ರತಿಭಟನೆಯಲ್ಲಿ ಶಾಸಕರಾದ ಇಟ್ನಾಳ್ ಜನಾರ್ದನ್ ರೆಡ್ಡಿ, ಎಂಎಲ್ಸಿ ಹೇಮಲತಾ ನಾಯಕ್ ಇವರೂ ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಕಾರ್ಖಾನೆ ವಿರುದ್ಧ ಹತ್ತು ಸಾವಿರಕ್ಕೂ ಹೆಚ್ಚು ಜನರಿಂದ ಹಾಗೂ ನೂರೈವತ್ತಕ್ಕೂ ಹೆಚ್ಚು ವಿವಿಧ ರೈತ ಸಂಘಟನೆಗಳಿಂದ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಲಾಗಿತ್ತು. ಕೊಪ್ಪಳದ ಬಳಿ ಕುಣಕೇರಿ, ಗಿಣಿಗೇರಿ, ಬಗನಾಳ ಹತ್ತಿರ ಹಾಕಿರುವ ಫ್ಯಾಕ್ಟರಿಯಿಂದಲೇ ಈಗಾಗಲೇ ವಿಷಪೂರಿತ ಹೊಗೆಯಿಂದ ರೈತರು ಹಾಳಾಗಿದ್ದಾರೆ. ಪುನಃ ಮತ್ತೊಂದು ಫ್ಯಾಕ್ಟರಿಯನ್ನು ರಾಜ್ಯ ಸರ್ಕಾರ ಹಾಕುತ್ತೇವೆ ಅಂದರೆ ಈ ಫ್ಯಾಕ್ಟರಿ ಹಾಕಲು ಯಾವ ರೈತರು ಬಿಡುವುದಿಲ್ಲ. ನಮಗೆ ಯಾವ ಫ್ಯಾಕ್ಟರಿನೂ ಬೇಡವೇ ಬೇಡ, ಈಗಾಗಲೇ ಇದ್ದ ಫ್ಯಾಕ್ಟರಿಯಿಂದ ಹಾಳಾಗಿದ್ದೇವೆ ಎನ್ನುತ್ತಾರೆ ಇಲ್ಲಿ ಜನರು.
ಕಾರ್ಖಾನೆ ಕಳಿಸಿ, ಕಾರ್ಖಾನೆ ಕಳಿಸಿ, ಬೇಡ ಬೇಡ, ಕಾರ್ಖಾನೆ ಕಳಿಸಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ?
ನಮ್ಮೆಲ್ಲ ಆಟೋ ಚಾಲಕ ಸಂಘದವರು ಈ ಒಂದು ಬೃಹತ್ ರ್ಯಾಲಿಗೆ ಬೆಂಬಲ ಕೊಟ್ಟಿದ್ದಾರೆ. ಇವರೆಲ್ಲ ಎಲ್ಲ ನಮ್ಮ ನಾಗರಿಕರ ನಂತರ, ವಿದ್ಯಾರ್ಥಿಗಳ ನಂತರ ಎಲ್ಲ ಆಟೋಗಳು ಸಾಲಾಗಿ ಹಿಂದ್ಗಡೆ ಬರ್ಬೇಕಂತ ಕಳಕಳಿಯ ಪ್ರಾರ್ಥನೆ. ಎಲ್ಲ ರ್ಯಾಲಿಯ ನಂತರ ಎಲ್ಲ ಆಟೋವನ್ನು ಕಾರ್ಖಾನೆ ಕಳಿಸಿ, ಕಾರ್ಖಾನೆ ಕಳಿಸಿ.
ಒಂದ್ ನಿಮಿಷ, ನಾಲ್ಕು ಲೈನ್ ಮಾಡ್ರಿ, ಗಾಡಿ ಖಾಲಿ ಮಾಡಿ.
ದಯವಿಟ್ಟು ನಾಲ್ಕು ಲೈನ್ ವಿಸ್ತಾರ ಮಾಡಬೇಕು ದಯವಿಟ್ಟು.
ಎಲ್ಲ ಆಟೋ ಮಾಲಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಸಾರ್ವಜನಿಕರು ಹೋದ ನಂತರ ತಮ್ಮ ಎಲ್ಲ ಆಟೋಗಳನ್ನ ಲೈನ್ ಆಗಿ ಈ ಪ್ರತಿಭಟನಾ ರ್ಯಾಲಿಯ ಹಿಂದ್ಗಡೆ ಬರ್ಬೇಕಂತೇಳಿ ಎಲ್ಲ ಆಟೋ ಮಾಲಕರಲ್ಲಿ ಮತ್ತು ಚಾಲಕರಲ್ಲಿ ವಿನಂತಿ.
ಮುಂದೆ ಮುಂದೆ ಕೈ ಕೈ ಹಾಕಿ.